ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ನಾನು ನಿಮ್ಮ ಅಶೋಕ್. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ Instagram ನ ಹೊಸ ಸೂಪರ್ ಫೀಚರ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದೇನಂದ್ರೆ DMನಲ್ಲಿ Drawing ಅಂದ್ರೆ ಚಾಟ್ ಬಾಕ್ಸ್ ಇರುತ್ತಲ್ಲ, ಚಾಟ್ ಬಾಕ್ಸ್ ಅಲ್ಲಿ ಅಂದ್ರೆ ನೀವೇನಂದ್ರೆ Drawing ಮಾಡ್ಬೋದು. ಸೊ ನೀವು ಮುಂಚೆ ಎಲ್ಲ ಏನಂದ್ರೆ ನೀವು ಚಾಟ್ ಮಾಡಿಬಿಟ್ಟು ಅದು ಟೈಪ್ ಮಾಡಿಬಿಟ್ಟು ಎಲ್ಲ ನೀವು ಮೆಸೇಜ್ ಕಳಿಸ್ತಾ ಇದ್ರಿ. Instagram ನ ಈ ಒಂದು ಹೊಸ ಫೀಚರ್ಸ್ ಬಂದಿದೆಯಲ್ಲ, ಡ್ರಾ ಇನ್ ಚಾಟ್ ಬಾಕ್ಸ್ ಅಂತೇಳಿ. ಇದರಲ್ಲಿ ಏನಂದ್ರೆ ನೀವು ಚಿತ್ರ ಬಿಡಿಸ್ಬೋದು, ಅಥವಾ ಅಂದ್ರೆ ಪೆನ್ನಿಂದ ಏನಾದರೂ ಬರಿಬೋದು. ಯಾರಿಗಾದ್ರೂ ಬರ್ಡೇ ವಿಶಸ್ ಮಾಡೋದ್ರೆ ಅಂದ್ರೆ ಪೆನ್ನಿಂದನೇ ಬರೆದು ಕಳಿಸ್ಬೋದು, ಅಥವಾ ಏನಂದ್ರೆ ನೀವು ಡೂಡಲ್ ಮಾಡ್ಬೋದು, ಅಥವಾ ಏನಾದ್ರೆ ನೀವು ಸ್ಟಿಕ್ಕರ್ಸ್ ಕಳಿಸ್ಬೋದು. ಇದೇ ತರ ಏನಂದ್ರೆ Instagram ಅಲ್ಲಿ ಲಿಟ್ರಲಿ ಏನಂದ್ರೆ ನಿಮ್ಮ ಚಾಟ್ ಬಾಕ್ಸ್ ನಲ್ಲಿ ನೀವು ತುಂಬಾನೇ ಕ್ರಿಯೇಟಿವಿಟಿ ಮಾಡ್ಬೋದು. ಅಂದ್ರೆ ಏನಂದ್ರೆ ನೀವು ಯಾರಿಗಾದ್ರೂ ಕಳಿಸ್ತಿರಲ್ಲ ಮೆಸೇಜು, ಚಾಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಈ ತರ ನೀವು ಟೈಪ್ ಮಾಡಿ ಕಳ್ಸೋ ಬದಲಾಗಿ ಏನಂದ್ರೆ ಪೆನ್ನಿಂದ ನೀವು ಬರೆದು ಕಳ್ಸಿದ್ರೆ they feel like wow, super ಆಗಿದೆ ಅಂತ ಅವ್ರಿಗೊಂದು ಫೀಲ್ ಆಗುತ್ತೆ. ಸೊ ಡಿಫ್ರೆಂಟ್ ಆಗಿ ಫೀಲ್ ಆಗುತ್ತೆ. ಈಗ ನೀವೇನಾದ್ರೆ ಹಾರ್ಟ್ ಸಿಂಬಲ್ ಎಲ್ಲ ಕಳಿಸ್ತಾ ಇದ್ರಲ್ಲ, ಅದು ಅದ್ರ ಬಗ್ಗೆ ಏನಂದ್ರೆ ನೀವು ಪೆನ್ನಿಂದಾನೇ ನೀವು ಬರೆದು ಕಳಿಸ್ಬೋದು. ಅಥವಾ ಯಾರಾದ್ರೂ ನಿಮ್ಗೆ ಫಾಲೋ ಮಾಡಿದ್ರೆ, ಅಥವಾ ಯಾರಾದ್ರೂ ನಿಮ್ಗೆ ಮೆಸೇಜ್ ಕಳಿಸಿದ್ರೆ, ಏನಾದ್ರು ವಿಶಸ್ ಮಾಡಿದ್ರೆ thank you ಅನ್ನೋದನ್ನ ನೀವು ಟೈಪ್ ಮಾಡಿ ಕಳಿಸೋ ಬದಲಾಗಿ ನೀವು ಪೆನ್ನಿಂದ ಬರೆದು ಕಳಿಸಿದ್ರೆ they feel like something different. ಅವರಿಗೊಂದು ವಾವ್ ಸೂಪರ್ ಅಂತ ಅವರಿಗೊಂದು ಹಾರ್ಟ್ ಬೀಟಲ್ಲಿ ಒಂದು ಡಿಫ್ರೆಂಟ್ ಫೀಲ್ ಆಗುತ್ತೆ. ಸೊ ಇಂಥ ಒಂದು ಹೊಸ ಫೀಚರ್ಸ್ ಬಂದಿರೋದ್ರಿಂದ Instagram DMನಲ್ಲಿ ಫ್ಯಾಂಟಾಸ್ಟಿಕ್ ಕ್ರಿಯೇಟಿವಿಟಿಯನ್ನು ನಾವು ಮಾಡ್ಬೋದು, ವೆರಿ ಫನ್ನು ಮಾಡ್ಬೋದು. ಯಾಕೆ ಈ ಒಂದು ಫೀಚರ್ಸ್ ಬಂತು? Instagram ಏನ್ ಮಾಡ್ತಂದ್ರೆ ಮುಂಚೆ ಎಲ್ಲ ಅಂದ್ರೆ ಜಸ್ಟ್ ಫೋಟೋಸ್ ಕಳಿಸು, ಮೆಸೇಜ್ ಕಳಿಸು, ಇಂಥ ಒಂದೆಲ್ಲ ಇತ್ತು. ಸೊ ಅದೇನಂದ್ರೆ ಸುಮಾರು ಜನಕ್ಕೆ ಒಂದು ಬೋರಿಂಗ್ ಅನಿಸ್ತಾ ಇತ್ತು. ಸೊ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಲೈಫ್ ಸ್ಟೈಲ್ ಬರ್ತಾ ಇದೆಲ್ಲ ಡೇ ಟು ಡೇ. ಅಂದ್ರೆ Instagram ಅಲ್ಲಿ ಅಥವಾ ಅಂದ್ರೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಲ್ಲಿ ಬೇರೆ ಬೇರೆ ಲೈಫ್ ಸ್ಟೈಲ್ ನಡೀತಾ ಇದೆ, ಅಂದ್ರೆ ಬೇರೆ ಬೇರೆ ಆಕ್ಟಿವಿಟೀಸ್ ನಡೀತಾ ಇದೆ. ಸೊ ಅಂತ ಒಂದು ಆಕ್ಟಿವಿಟೀಸ್ ಅಲ್ಲಿ ಇದೊಂದು ಡಿಫ್ರೆಂಟ್ ಆಗಿ ಕೊಡೋಣ ಅಂತ Instagram ಈ ಒಂದು ಹೊಸ ಫೀಚರ್ಸ್ ಅಂತ. ಈ ಫೀಚರ್ ಹೇಗೆ ಕೆಲಸ ಮಾಡುತ್ತೆ? ವೆರಿ ಸಿಂಪಲ್. ಅಂದ್ರೆ ನಿಮ್ಮ Instagram ಚಾಟ್ ಬಾಕ್ಸ್ ಅಲ್ಲಿ ಹೋಗಿ, ಚಾಟ್ ಬಾಕ್ಸ್ ಅಲ್ಲಿ ಹೋಗ್ಬಿಟ್ಟು ನೀವು ಯಾರಿಗಾದ್ರೂ ಅಂದ್ರೆ ಯಾರಾದ್ರೂ ಮೆಸೇಜ್ ಓಪನ್ ಮಾಡಿ, ಅವ್ರಿಗೆ ಏನಾದ್ರೆ ಓಪನ್ ಮಾಡಿದಾಗ ಅಲ್ಲಿ ಪ್ಲಸ್ ಐಕನ್ ಬರುತ್ತೆ. ಅಲ್ಲಿ ಹೋದಾಗ ಏನಂದ್ರೆ ನಿಮ್ಗೆ ಒಂದು ಡ್ರಾ ಅಂತ ಆಪ್ಷನ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಏನಂದ್ರೆ ನಿಮ್ಗೆ ಏನಂದ್ರೆ ಸುಮಾರು ಆಪ್ಷನ್ಸ್ಗಳು ಬರುತ್ತೆ. ಪೆನ್ನಿನ್ ಸಿಂಬಲ್ ಬರುತ್ತೆ, ಮತ್ತೆ ಅಂದ್ರೆ ಕಲರ್ ಕಲರ್ ಆಪ್ಷನ್ಸ್ ಬರುತ್ತೆ, ಆಮೇಲೆ ಕಲರ್ ಕಲರ್ ಸ್ಟಿಕ್ಕರ್ಸ್ ಕೂಡ ಬರುತ್ತೆ. ಅಲ್ಲಿ ಎರೇಸರ್ ಆಪ್ಷನ್ ಕೂಡ ಇದೆ. ಅಂದ್ರೆ ಏನಾದ್ರೆ ಪೆನ್ಸಿಲ್ ಇಂದ ಬರ್ದಾಗ ಏನಾದ್ರು ರಬ್ಬರ್ ಇಂದ ನೀವು ಯಾವ ತರ ಅಂದ್ರೆ ಅಳಿಸಿ ಹಾಕ್ತಾ ಇದ್ರಲ್ಲ, ಸೊ ಅದೇ ತರ ಅಂದ್ರೆ ಅಲ್ಲಿ ಕೂಡ ರಬ್ಬರ್ ಇರುತ್ತೆ, ಅದನ್ನು ತಗೊಂಡ್ಬಿಟ್ಟು ನೀವು ಅರೇಸ್ ಮಾಡ್ಬೋದು, ಅಂದ್ರೆ ಎಲ್ಲ ಅಳಕ್ಷ ಹಾಕ್ಬೋದು. ಆಮೇಲೆ ಇಲ್ಲಿ ಏನಾದ್ರೆ ನೀವು ಸ್ಟಿಕ್ಕರ್ಸ್ ಕೂಡ ಕಳಿಸ್ಬೋದು ಡಿಸೈನ್ ಡಿಸೈನ್ ಆಗಿ, ಆಮೇಲೆ ಎಮೋಜಿ ಕಳಿಸ್ಬೋದು, ಸುಮಾರು ಆಪ್ಷನ್ಸ್ ಇದೆ ಇಲ್ಲಿ. ಆಮೇಲೆ ಮೆಸೇಜ್ ಬ್ಯಾಕ್ ಗ್ರೌಂಡ್ ಮೇಲೆ ನೀವು ಏನಾದ್ರೆ ಡ್ರಾ ಮಾಡ್ಬೋದು, ಬರಿಬೋದು, ಆಮೇಲೆ ಏನಾದ್ರೂ ಚಿತ್ರ ಬಿಡಿಸ್ಬೋದು, ಅಥವಾ ಯಾರಾದ್ರೂ ನಿಮ್ಗೆ ಮೆಸೇಜ್ ಕಳ್ಸಿದ್ರಲ್ಲ, ಏನಾದ್ರೂ ಒಂದು ಫೋಟೋ ಕಳ್ಸಿದ್ರೆ ಅದ್ರ ಮೇಲೆ ಕೂಡ ಏನಾದ್ರೆ ನೀವು Drawing ಮಾಡಿ ಕಳಿಸ್ಬೋದು ಅಥವಾ ಬರೆದು ಕಳಿಸ್ಬೋದು. ಈ ತರ ಎಲ್ಲ ಆಪ್ಷನ್ಸ್ ಅಲ್ಲಿ ಸುಮಾರು ಇದೆ. ಆ ಫೋಟೋ ಮೇಲೆಲ್ಲ ನೀವು ಏನಾದ್ರು ಬರೆದು ಕಳ್ಸಿದ್ರೆ ಅಥವಾ ಡಿಸೈನ್ ಮಾಡಿ ಕಳ್ಸೋದ್ರಿಂದ ಏನಂದ್ರೆ ಅಪೋಸಿಟ್ ಪರ್ಸನ್ಗೆ ಅದು ಒಂಥರ ಅನಿಮೇಷನ್ ತರ ಕಾಣುತ್ತೆ. ಸೊ ವಾವ್ ಫೀಲ್ ಅಂತ ಅವನಿಗೆ ಒಂದು ಡಿಫ್ರೆಂಟ್ ಫೀಲ್ ಆಗುತ್ತೆ. ಆಮೇಲೆ ಮನುಷ್ಯಗೆ ಏನಾದ್ರು ತುಂಬಾನೇ ಕೂಲ್ ಅನ್ಸುತ್ತೆ. ಸೊ ಅದನ್ನ ಯಾವ ತರ ಯೂಸ್ ಮಾಡೋದು ಅಂತ ನಾನು ಇಲ್ಲಿ ಸ್ಕ್ರೀನ್ ಅಲ್ಲಿ ತೋರಿಸ್ತೀನಿ ನೋಡಿ. ನಿಮ್ಮ Instagram ಅನ್ನ ಓಪನ್ ಮಾಡಿ ನಾನು ಇಲ್ಲಿ ಡಿಫ್ರೆಂಟ್ ಅಕೌಂಟ್ ತಗೋತೀನಿ. ಆ ಒಂದು ಅಕೌಂಟ್ ಇಂದ ನಾನು ಕಳಿಸ್ತೀನಿ. ಇದು ನನ್ನ ಡಿಫ್ರೆಂಟ್ ಅಕೌಂಟ್ ಇಂದ ನಾನು ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೆಸೇಜ್ ಇರುತ್ತಲ್ಲ, ಮೆಸೇಜ್ ಅಲ್ಲಿ ನಾವು ಹೋಗೋಣ. ಸೊ ಆಲ್ರೆಡಿ ನಾನು ಒಂದು ಪಿಕ್ಚರ್ ಕಳಿಸಿದ್ದೀನಿ. ಸೊ ಇಲ್ಲಿ ಏನಂದ್ರೆ ಪ್ಲಸ್ ಐಕನ್ ಇದೆ ನೋಡಿ. ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನ್ಯೂ ಅಂತ ಬಂದಿದೆಯಲ್ಲ, ಡ್ರಾ ಅಂತ ಹೇಳಿ.
ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅಂದರೆ ಇಲ್ಲಿ ಯಾವ ಕಲರ್ ಪೆನ್ ಬೇಕಾಗಿದೆ, ಇಲ್ಲಿ ಮೇಲೆ ನೋಡಿ ಎಲ್ಲ ಅಂದರೆ ಇಲ್ಲಿ ಪೆನ್ಸಿಲ್ ಎಲ್ಲ ಇಲ್ಲಿದೆ, ಅರೇಸರ್ ಇದೆ, ಇಲ್ಲೆಲ್ಲ ಮೇಲೆ ಐಕನ್ಸ್. ಸೊ ನನಗೆ ಯಾವ ಥರ ಕಲರ್ ಬೇಕಾಗಿದೆ, ನನ್ನ ಕಲರ್ ತೊಗೊಂಡ್ಬಿಟ್ಟು ನಾನು ಮಾಡೋಣ. ಸೊ ಜಸ್ಟ್ ಅಂದರೆ ನೋಡಿ ಈಗ ದಿಲ್ ಅಂತ ನಾನು ಹಾಕ್ತೀನಿ, ಹಾರ್ಟ್ ಸಿಂಬಲ್ ತೊಗೋತೀನಿ. ಸೊ ನನಗೆ ಬೇಡ ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ನಾನು ರಿಮೂವ್ ಮಾಡ್ಕೋಬೋದು. ಸೊ ಈ ಥರ ಎಲ್ಲ ಆಪ್ಷನ್ಸ್ ಇದೆ ನೋಡಿ. ಹಾಯ್ ಅಂತ ಇದೆ ಅಲ್ಲ, ಹಾಯ್ ಅಂತ ನಾನು ತೊಗೋಬೋದು. ಹಾಯ್ ಅಂತ ನಾನು ಸೆಂಡ್ ಅಂದರೆ ಸೆಂಡ್ ಆಗಿಬಿಡುತ್ತೆ. ತೊಗೊಂಡ್ಬಿಟ್ಟು ನಾನು ಎ ಅಂತ ಟೈಪ್ ಮಾಡ್ತೀನಿ. ಟೈಪ್ ಮಾಡಿ ನಾನು ಸೆಂಡ್ ಅಂತೀನಿ. ಸೊ ಅದು ಕೂಡ ಹೋಗುತ್ತೆ. ಇಲ್ಲಿ ಸುಮಾರು ಸ್ಟಿಕ್ಕರ್ಸ್ ಇದೆ ನೋಡಿ. ಅದರಲ್ಲಿ ಯಾವುದಾದ್ರೂ ಒಂದು ನಾನು ಸ್ಟಿಕ್ಕರ್ಸನ್ನು ನಾನು ಇಲ್ಲಿ ಆಯ್ಕೆ ಮಾಡ್ಕೋತೀನಿ. ಸೊ let's say example ಏನಂದರೆ ಇಲ್ಲಿ ನಂದು ಗುಡ್ ಮಾರ್ನಿಂಗ್ ಅಂತಿದೆಯಲ್ಲ, ಅದನ್ನು ನಾನು ಇಲ್ಲಿ ತೊಗೋತೀನಿ. ತೊಗೊಂಡು ಇಲ್ಲಿ ಇಡ್ತೀನಿ. ಸೊ ಅಲ್ಲಿ ಇಟ್ಟಾಗ ಅದು ಕೂಡ ಅಲ್ಲಿ ಹೋಗುತ್ತೆ. ಸೊ ಈಗ ನಾನು ಯಾವುದಾದ್ರೂ ಒಂದು ಪಿಕ್ಚರ್ಸ್ ಏನಾದರೂ ಕಳಿಸ್ಬೇಕಾಗಿತ್ತು ಅಂದರೆ, ಸೊ ಈಗ ನಾನು ಪಿಕ್ಚರ್ಸನ್ನು ಕಳಿಸ್ತೀನಿ, ಅದನ್ನು ಹೋಯ್ತು. ಸೊ ಈ ಥರ ಅಂದರೆ ಇಲ್ಲಿ ಸುಮಾರು ಆಪ್ಷನ್ಸ್ಗಳೆಲ್ಲ ಇರುತ್ತೆ. ಸೊ ಆಪ್ಷನ್ಸ್ ಎಲ್ಲ ತೊಗೊಂಡ್ಬಿಟ್ಟು ಈಗ ಏನಂದರೆ ನಾನು ಏನಾದರೂ ಬರೆದಿರ್ತೀನಿ, ಇಲ್ಲಿ ಡ್ರಾ ಆಪ್ಷನ್ಸ್ ತೊಗೋತೀನಿ. ತೊಗೊಂಡ್ಬಿಟ್ಟು ನಾನು ಇಲ್ಲಿ ಏನೋ ಬರೆದಿರ್ತೀನಿ, ಅಶೋಕ್ ಅಂತ ಬರಿತೀನಿ, ನಾನು ಬರಿತೀನಿ. ಬರೆದ್ಬಿಟ್ಟು ನಾನು ಇಲ್ಲಿ ಸೆಂಡ್ ಮಾಡ್ಬೋದು, ಅದು ಹೋಗುತ್ತೆ. ಈ ಥರ ಎಲ್ಲ ಆಪ್ಷನ್ಸ್ ಇದೆ. ಇಲ್ಲಿ ನಾನು ಏನು ಮಾಡೋದಕ್ಕೆ ಎಲ್ಲ ಆಪ್ಷನ್ಸ್ ಇದೆ. ಇಲ್ಲಿ ಸ್ಟಿಕ್ಕರ್ಸ್ ಎಲ್ಲ ಇದೆಯಲ್ಲ, ಈ ಸ್ಟಿಕ್ಕರ್ಸ್ ಎಲ್ಲ ನೀನು ಯಾವ್ದು ಬೇಕಾದರೂ ತೊಗೊಂಡು ಅದ್ರ ಮೇಲೆ ಜಾಸ್ತಿ ಹೋಲ್ಡ್ ಮಾಡಬೇಕು. ಎಕ್ಸಾಂಪಲ್ ಅಂದರೆ ಈ ಥರ ಏನಾದ್ರು ಹೋಲ್ಡ್ ಮಾಡಿ ನಾವು ಇಲ್ಲಿಗೆ ಕಳಿಸ್ಬೋದು. ಸೊ ಇಲ್ಲಿ ಬೇಕಾದ್ರೆ ನೀವು ಸರ್ಚ್ ಕೂಡ ಇಲ್ಲಿ ಮಾಡ್ಬೋದು. ಫ್ಲವರ್ ಅಂತ ನಾನು ಕೊಡ್ತೀನಿ, ಬಂತು ನೋಡಿ ಫ್ಲವರ್ ಅಂತ ಇದೆಯಲ್ಲ. ಸೊ ಇದನ್ನು ಜಾಸ್ತಿ ಒತ್ತೆ ಹಿಡಿದು ಇದನ್ನು ನಾವು ಡ್ರ್ಯಾಗ್ ಮಾಡ್ಕೋಬೇಕು. ಡ್ರ್ಯಾಗ್ ಮಾಡ್ಕೊಂಡಾಗ ಅಲ್ಲಿ ಬರುತ್ತೆ ನೋಡಿ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಬರುತ್ತೆ. ಏನಂದರೆ ನಾನು ಮತ್ತೆ ಏನಾದರೂ ಬರೆದು ಕಳಿಸ್ತಾ ಇರ್ತೀನಿ. ಸೊ ಅಪೋಸಿಟ್ ಮೆಸೇಜ್ ಬರುತ್ತಲ್ಲ, ಇಲ್ಲಿ ಅಪೋಸಿಟ್ ಬರದೇ ಇರೋದಕ್ಕೆ ಆ ಥರ ಆಗುತ್ತೆ. ಸೊ ಈಗ ನಾನು ಡಿಫ್ರೆಂಟ್ ಇನ್ನೊಂದು ಅದು ಓಪನ್ ಮಾಡ್ಕೊತೀನಿ. ಈಗ ನಂದಿದೆಯಲ್ಲ ಒರಿಜಿನಲ್ ಡಿಜಿಟಲ್ ವರ್ಲ್ಡ್ ಇದೆಯಲ್ಲ, ಸೊ ಇಲ್ಲಿ ಮೆಸೇಜ್ ಓಪನ್ ಮಾಡಿದಾಗ ನೋಡಿ ಈ ಥರ ಎಲ್ಲ ಬಂದಿದೆ. ಇಲ್ಲ ನಾನು ಕೂಡ ಏನಂದರೆ ಇಲ್ಲಿ ಏನಾದರೂ ಒಂದು ಇಮೇಜನ್ನು ಕಳಿಸ್ಬೋದು. ರಿಪ್ಲೈ ನಾನು ಕೊಡ್ತೀನಿ. ಈಗ ರಿಪ್ಲೈ ಕೊಟ್ಟಾಗ ಹೋಗುತ್ತೆ ನೋಡಿ, ಹೋಯ್ತು. ಸೊ ಇದ್ರ ಮೇಲೆ ಏನಾದರೂ ನಾನು ಡಿಸೈನ್ ಮಾಡೋದಿದ್ರೆ ಸೊ ಡ್ರಾಯಿಂಗ್ ಮಾಡ್ಕೋಬೋದು. ಸೊ ಬೇರೆ ಕಲರ್ ನಾನು ತೊಗೋಬೋದು, ಯಾವ್ದು ಬೇಕಾದರೂ ಕಲರ್ಸ್ ಎಲ್ಲ ಅಲ್ಲಿ ಆಯ್ಕೆ ಮಾಡ್ಕೋಬೋದು ಕೆಳಗಡೆ. ಸೊ ಹಾಯ್ ಸೆಂಡ್ it ಹೋಯ್ತು. ಮತ್ತೇನಂದರೆ ಇದು ನನಗೆ ಬೇಡ ಅಂತಂದರೆ ನಾನು ಇಲ್ಲೇ ಅಂದರೆ ಈಗ ನಾನು ಹಾಯ್ ಅಂತ ಕಳಿಸಿರ್ತೀನಿ, SY ಅಂತ ಕಳಿಸಿರ್ತೀನಿ. ನನಗೆ ಬೇಡ ಅಂದರೆ ಇಲ್ಲೇ ಎರೇಸರ್ ಇಲ್ಲೇ ಇದೆ ನೋಡಿ, ಇದನ್ನು ತೊಗೊಂಡ್ಬಿಟ್ಟು ನಾನು ಅಳಿಸಿ ಹಾಕ್ಬೋದು, ಈ ಥರ ಇಲ್ಲೇ ಅಳಿಸ್ಬೋದು. ಸೊ ಸುಮಾರು ಫೀಚರ್ಸ್ ಇದೆ, ಚೆನ್ನಾಗಿದೆ. ಸೊ ಇಲ್ಲಿ ಸ್ಟಿಕ್ಕರ್ಸು ನಿಮಗೆ ಯಾವ್ದು ಬೇಕು ಅದೆಲ್ಲ ಇದೆ. ಎಕ್ಸಾಂಪಲ್ ರೋಬೋಟ್ ಅಂತ ಹೊಡಿತೀನಿ ನಾನು, ನೋಡಿ ಬಂತು ನೋಡಿ, ರೋಬೋಟ್ ಅಂತ ಬಂತು. ಸೊ ವಾವ್, ಸೂಪರ್, ಚೆನ್ನಾಗಿದೆ ಅಲ್ಲ. ಆಮೇಲೆ ಇಲ್ಲಿ ಏರೋ ಮಾರ್ಕ್ಸ್ ಇದೆಯಲ್ಲ, ನಾನು ಕಲರ್ ತಗೋತೀನಿ. ತಗೊಂಡು ಇದು ಏರೋ ಮಾರ್ಕ್ಸ್ ತಗೊಂಡು ನಾನು ಇದು ಮಾಡಿದ್ರೆ ಆಟೋಮೆಟಿಕ್ ಏರೋ ಮಾರ್ಕ್ ಬರುತ್ತೆ ನನಗೆ. ಸೊ ಇದೆಲ್ಲ ಹೈಲೈಟ್ ಮಾಡ್ಬೋದು ನಾನು ಯಾವ ಥರ ಇದೆ. ಸೊ ಇದೆಲ್ಲ ಹೈಲೈಟ್ ಮಾಡಿಕೊಂಡು ನಾನು ಕಳಿಸ್ಬೋದು. ಸೊ ನೀವು ಯಾವ ಥರ ಬೇಕಾದರೂ, ಇಲ್ಲ ಅಂದರೆ ಜಸ್ಟ್ ಫನ್, ಅಪೋಸಿಟ್ ಒಬ್ರು ಚಾಟ್ ಮಾಡ್ತಾ ಇದ್ರೆ ಇದು it's very fun and feels very good ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ನಿಮಗೆ AI image ಕೂಡ ನೀವು ಜನ್ರೇಟ್ ಮಾಡ್ಕೋಬೋದು. ಈ ಒಂದು ಹೊಸ ಫೀಚರ್ಸು ಇದೆ ಇಲ್ಲಿ. ಎಕ್ಸಾಂಪಲ್ ಏನಂದರೆ ಬ್ಯೂಟಿಫುಲ್ ಗರ್ಲ್ ಅಂತ ನಾನು ಹಾಕ್ತೀನಿ. ಬ್ಯೂಟಿಫುಲ್ ಗರ್ಲ್ ಈ ಥರ ಹಾಕಿದಾಗ ಸುಮಾರು ಬರುತ್ತೆ. ಸೊ ನಾನು ಇಲ್ಲಿ ಕಳಿಸ್ತೀನಿ ನೋಡಿ. ಕಳಿಸ್ಬಿಟ್ಟು ಸೆಂಡ್ ಅಂತ ಇಲ್ಲಿ ಮೇಲೆ ಇದೆಯಲ್ಲ, ಅಲ್ಲಿ ಕಳ್ಸೋಣ. ಸೊ ಐತಿ ನೋಡಿ ಇಲ್ಲಿ. ಸೊ ಇದ್ರ ಮೇಲೆ ಬೇಕಾದ್ರೆ ನಾನು ಡ್ರಾಯಿಂಗ್ನ ಮಾಡ್ಕೋಬೋದು, ಹೆಂಗೆ ಬೇಕಾದರೂ ಡ್ರಾ ಮಾಡ್ಬೋದು. ಜಸ್ಟ್ ಡ್ರಾ ನೈಸ್ ಅಂತ ನೀವು ಕಳಿಸ್ಬೋದು ಅದನ್ನು ಬರೋದು. Okay, nice. So ಈ ಥರ ಎಲ್ಲ ಸುಮಾರು ಫೀಚರ್ಸ್ ಇದೆ. ಸೊ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋರಲ್ಲ ಫ್ರೆಂಡ್ಸ್, ಯಾವ್ಯಾವ ಥರ ಅಂದರೆ ಚಾಟ್ ಬಾಕ್ಸಲ್ಲಿ ನೀವು ಡ್ರಾ ಮಾಡ್ಬೋದು ಅಂತ. ಸೊ ಇಲ್ಲಿ ಏನಂದ್ರೆ ಯಾವ ಥರ ಕ್ರಿಯೇಟಿವಿಟಿ ಆಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ಯಾರಾದ್ರೂ ಏನಂದ್ರೆ ಕಪಲ್ಸ್ ಏನಾದ್ರು ಚಾಟ್ ಮಾಡ್ತಿದ್ರೆ, ಸೊ ಕ್ಯೂಟ್ ಆಗಿ ಏನಂದ್ರೆ ಹಾರ್ಟ್ ಕಳ್ಸೋದು, ಅಥವಾ ಏನಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಹಾರ್ಟ್ ಬೀಟ್ ಸಿಂಬಲ್ಸ್ ಎಲ್ಲ ಕಳಿಸ್ಬೋದು, ಅಂತಂದ್ರೆ ಲವ್ ಡ್ರಾಯಿಂಗ್ ಮಾಡಿ ಕಳಿಸ್ಬೋದು. ಲವ್ ಮೀನ್ಸ್ ಹಾರ್ಟ್ ಏನಿರುತ್ತಲ್ಲ ಅದನ್ನ ನೀವು ಡ್ರಾಯಿಂಗ್ ಮಾಡಿ ಕಳಿಸ್ಬೋದು. ಇನ್ಸ್ಟೆಡ್ ಆಫ್ ಏನಂದ್ರೆ ಸಿಂಬಲ್ ಕಳ್ಸೋ ಬದಲಾಗಿ ನೀವೇ ಡ್ರಾಯಿಂಗ್ ಮಾಡಿ ಕಳಿಸ್ಬೋದು. ಇದೇನಂದ್ರೆ ಬ್ಯೂಟಿಫುಲ್ ಕಪಲ್ಸ್ ಕೂಡ ಅಥವಾ ರೊಮ್ಯಾಂಟಿಕ್ ಆಗಿರ್ತಕ್ಕಂಥ ಕಪಲ್ಸ್ ಏನಿರ್ತಾರಲ್ಲ ಅವರಿಗೆಲ್ಲ ತುಂಬಾನೇ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ವೆರಿ ಫನ್ನಿ ಆಗಿ ಅಥವಾ ವೆರಿ ಲವೇಬಲ್ ಆಗಿ ಅವರು ಚಾಟ್ ಮಾಡ್ಕೋಬೋದು ಇದರಲ್ಲಿ. ಆಮೇಲೆ ಅಂದ್ರೆ ನಿಮ್ದು ಯಾರಾದ್ರೂ ಬೆಸ್ಟ್ ಫ್ರೆಂಡ್ಸ್ ಇರ್ತಾರಲ್ಲ ಅವರಿಗೆಲ್ಲ ಡೂಡಲ್ ಮಾಡ್ಬೋದು. ಅಂದ್ರೆ ಫನ್ನಿಯಾಗಿ ಕ್ರಿಯೇಟ್ ಮಾಡಿ ಫನ್ನಿಯಾಗಿ ಬರೋದು, ಅಥವಾ ಅಂದ್ರೆ ಫನ್ನಿ ಡ್ರಾಯಿಂಗ್ ಎಲ್ಲ ಮಾಡಿ ನೀವು ಅದನ್ನ ಯೂಸೇಜ್ ಮಾಡ್ಬೋದು. ತುಂಬಾನೇ ಕ್ರಿಯೇಟಿವಿಟಿ ಆಗಿರುತ್ತೆ. ಯಾರಾದ್ರೂ ಫ್ರೆಂಡ್ಸು ಅಥವಾ ಏನಾದ್ರು ರಿಲೇಟಿವ್ಸ್ ಎಲ್ಲ ಇರ್ತಾರಲ್ಲ, ಬರ್ಡೇ ವಿಶಸ್ ಇರುತ್ತೆ, ವೆಡ್ಡಿಂಗ್ ವಿಶಸ್ ಇರುತ್ತೆ, ಅವರಿಗೆಲ್ಲ ಏನಾದ್ರು ನೀವು ಬೆಸ್ಟ್ ಅಂದ್ರೆ ಪೆನ್ನಿಂದ ನೀವು ಬೆಸ್ಟ್ ವಿಶಸ್ ನೀವು ಕಳಿಸಿದಾಗ ಅಂದ್ರೆ they feel like an very lovable ಅಂತಾನೆ ಹೇಳ್ಬೋದು. ಫ್ಯಾಂಟಾಸ್ಟಿಕ್ ಫೀಲ್ ಆಗುತ್ತೆ ಅವರಿಗೊಂದು. So different feel compare to ಏನಂದ್ರೆ ಇದರಲ್ಲಿ ಜಾಸ್ತಿ ಯಾರು ಎಂಗೇಜ್ ಆಗಿರ್ತಾರಲ್ಲ ಈ ಚಾಟ್ ಬಾಕ್ಸ್ ಅಲ್ಲಿ, ಸೊ ಅವರಿಗೆ ಅಂತಾನೆ ಇದೊಂದು ಹೊಸ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು ಇದು. ಅಥವಾ ಏನಂದ್ರೆ ಯಾರಾದ್ರೂ ಬಿಸ್ನೆಸ್ ಮ್ಯಾನ್ ಇರ್ತಾರಲ್ಲ ಅವ್ರಿಗೆ ಏನಾದ್ರೆ ಕ್ವಿಕ್ ಆಗಿ ಏನಾದ್ರು ಒಂದು ಡ್ರಾ ಮಾಡಿ ಅವ್ರಿಗೆ ಏನಾದ್ರು ಒಂದು ಪ್ರೆಸೆಂಟ್ ಮಾಡ್ಬೇಕಾಗಿತ್ತು ಅಂದ್ರೆ, ಸೊ ಈ ತರ ಡ್ರಾ ಮಾಡಿ ಈ ತರ ಎಲ್ಲ ಡಿಸೈನ್ ಮಾಡಿ ಏನಾದ್ರು ಒಂದು ಮಾಡೆಲ್ ಏನಾದ್ರು ಕಳಿಸ್ಬೇಕಾಗಿದ್ರೆ ಅವ್ರು ಏನಾದ್ರೆ ಸ್ಕೆಚ್ ಇಂದ ಅಲ್ಲೇ ಬಿಡಿಸ್ಬಿಟ್ಟು ಅವ್ರು ಕಳಿಸ್ಬೋದು. ಅವ್ರಿಗೆ ಕೂಡ ಅಂದ್ರೆ ಸುಮಾರು ಯೂಸ್ ಆಗುತ್ತೆ. ಬಟ್ ಫನ್ ಆಗಿರುತ್ತೆ. ಆಮೇಲೆ ಅಷ್ಟೇ ಏನಂದ್ರೆ ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಆಮೇಲೆ ಇನ್ಫ್ಲೂಯೆನ್ಸರ್ ಏನಿರ್ತಾರಲ್ಲ ಅವರಿಗೆಲ್ಲ ಅಂದ್ರೆ ಫಾಲೋವರ್ ಎಲ್ಲ ಹೆಚ್ಚು ಮಾಡ್ಬೇಕು ಅಂದ್ರೆ ಯಾರಾದ್ರೂ ಫಾಲೋ ಆದ್ರೆ ಅವ್ರಿಗೆ ಅಂದ್ರೆ ಜಸ್ಟ್ ಅಂದ್ರೆ thank you ಅಂತೇಳಿ ಬರೆದು ಕಳ್ಸೋದು, ಟೈಪ್ ಮಾಡೋದಿಲ್ಲ, ಜಸ್ಟ್ thank you ಅಂತ ಹ್ಯಾಂಡ್ ರೈಟಿಂಗ್ ಅಲ್ಲಿ ಕಳ್ಸಿದಾಗ they feel like a very different special ಆಗಿ ನಮಗೆ ಬರೆದು ಕಳಿಸಿದ್ದಾರೆ ಅಂತ ಅವ್ರಿಗೊಂದು ಫೀಲ್ ಆಗುತ್ತೆ. ಇದೆಲ್ಲ ಯಾವ ತರ ಅಪ್ಡೇಟ್ ಆಗಿದೆ ಅಂದ್ರೆ ಇಂಡಿಯಾದಲ್ಲಿ ಗ್ರಾಜುವಲಿ ಎಲ್ಲರಿಗೂ ಇದು ಅಪ್ಡೇಟ್ ಆಗಿದೆ ಆಲ್ಮೋಸ್ಟ್. ಯಾಕಂದ್ರೆ ಅಕ್ಟೋಬರ್ ಲಾಸ್ಟ್ ವೀಕ್ ಇಂದ ಇದೆ ಅಂದ್ರೆ ಗ್ರಾಜುವಲಿ ಎಲ್ರಿಗೂ ರೋಲ್ ಔಟ್ ಆಗ್ತಾ ಇದೆ. ಸೊ ನಿಮಗೇನಾದ್ರೆ ಇನ್ನೂ ಇದು ಬಂದಿಲ್ಲ ಅಂತಂದ್ರೆ ನಿಮ್ಮ Instagram ಆ್ಯಪ್ ಅನ್ನ ಅಪ್ಡೇಟ್ ಮಾಡಿ, ಅಪ್ಡೇಟ್ ಆದ್ಮೇಲೆ ಆ್ಯಪ್ ಅನ್ನ ರಿಸ್ಟಾರ್ಟ್ ಮಾಡಿ, ಅಥವಾ ಅಂದ್ರೆ ಫೋನನ್ನು ನೀವು ರಿಸ್ಟಾರ್ಟ್ ಮಾಡಿದ್ರು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಇದಾದ್ಮೇಲೂ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ವೇಟ್ ಮಾಡಿ, ಯಾಕಂದ್ರೆ ಬೇಟಾ ಯೂಸರ್ಸ್ಗೆ ಏನಂದ್ರೆ ಇದು ಫಸ್ಟೇ ಬಂದಿರುತ್ತೆ. ಸೊ ನಮ್ದೆಲ್ಲ ಕೆಲವೊಂದು Instagram ಗೆ ಇನ್ನೂ ಬಂದಿಲ್ಲ, ಏನಂದ್ರೆ ಕೆಲವೊಂದು Instagram ಅಕೌಂಟ್ಗೆ ಬಂದಿದೆ.
ಸೊ ಬೆಟಾ ಯೂಸರ್ಸ್ ಯಾರಿದಾರಲ್ಲ ಅವರಿಗೆ ಅಂದ್ರೆ ಮೊದಲೇ ಇದು ಬಂದಿರುತ್ತೆ. ಯಾಕಂದ್ರೆ ಇಂಡಿಯಾದಲ್ಲಿ ಅಂದ್ರೆ ಇದು ಅಕ್ಟೋಬರ್ ಲಾಸ್ಟ್ ವೀಕೆಂದನೇ ಇದು ರೋಲ್ ಔಟ್ ಆಗುತ್ತೆ ಅಂತೇಳಿ ಅಪ್ಡೇಟ್ ಇತ್ತು. ಸೊ ಆಲ್ಮೋಸ್ಟ್ ಈಗ ಎಲ್ರಿಗೂ ಬಂದಿದೆ ಅಂತ ಅನ್ಕೋತೀನಿ ನಾನು. ಈ ಒಂದು ಫೀಚರ್ ಇಂದ ಅಡ್ವಾಂಟೇಜ್ ಏನಿದೆ ಮತ್ತೆ ಡಿಸ್ಅಡ್ವಾಂಟೇಜ್ ಏನಿದೆ ಅಂತ ನಾವು ನೋಡೋಣ. ಅಡ್ವಾಂಟೇಜಸ್ ಅಲ್ಲಿ ಹೇಳ್ಬೇಕು ಅಂದ್ರೆ ಚಾಟ್ ಅಲ್ಲಿ ಅಂದ್ರೆ ತುಂಬಾನೇ ಎಕ್ಸ್ಪ್ರೆಸಿವ್ ಆಗಿರುತ್ತೆ, ತುಂಬಾನೇ ಫೀಲ್ ಆಗಿರುತ್ತೆ. ಆಮೇಲೆ ವಿಜುವಲ್ ಕಮ್ಯುನಿಕೇಶನ್ ಅಂದ್ರೆ ತುಂಬಾನೇ ಈಸಿ ಆಗಿರುತ್ತೆ, ತುಂಬಾನೇ ಫ್ಯಾಂಟಾಸ್ಟಿಕ್ ಅಂತ ನಮಗೆ ಫೀಲ್ ಆಗುತ್ತೆ. ಸೊ ಈ ಒಂದು ಫೀಚರ್ ಇಂದ ಏನಂದ್ರೆ ಫನ್ ಅಂಡ್ ಎಮೋಷನಲ್ ಫೀಲ್ ಕೂಡ ನಮಗಾಗುತ್ತೆ. ಈ ಒಂದು ಫೀಚರ್ ನಲ್ಲಿ ಡಿಸ್ಅಡ್ವಾಂಟೇಜಸ್ ಏನ್ ಬರ್ಬೋದು ಅಂದ್ರೆ, ನೀವು ಏನಾದ್ರು ಚಾಟ್ ಮಾಡ್ತೀರಾ, ಡೂಡಲ್ ಅದು ಇದು ಮಾಡ್ತೀರಾ, ಸೊ ಇದು ಚಾಟ್ ಮುಂದುವರೆದಂಗೆ ಅಥವಾ ಏನಾದ್ರು ಬಿಟ್ಟರೆ ಅಂದ್ರೆ ಡಿಸ್ಅಪೇರ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ಒಂದು ಡಿಸ್ಅಡ್ವಾಂಟೇಜ್. ಅಥವಾ ಏನಂದ್ರೆ ನೀವು ಏನಾದ್ರು ಪ್ರೊಫೆಷನಲ್ ಆಗಿ ಅಥವಾ ಬಿಸ್ನೆಸ್ ಮ್ಯಾನ್ ಆಗಿ ನೀವು ಏನಾದ್ರು ಚಾಟ್ ಮಾಡ್ತೀನಿ ಅಂದ್ರೆ, ಅಫಿಷಿಯಲಿ ನೀವು ಮಾಡ್ತೀನಿ ಅಂದ್ರೆ, ಸೊ ಇದನ್ನೆಲ್ಲ ಅಂದ್ರೆ ಒಂದು ಫನಿ ಅನಿಸ್ಬೋದು ಅಥವಾ ಅಂದ್ರೆ ಬಹಳ ಲೋಕಲ್ ಅನಿಸ್ಬೋದು, ಅಂದ್ರೆ ತುಂಬಾನೇ ಚೈಲ್ಡಿಶ್ ಅಂತ ನಮಗೆ ಫೀಲ್ ಆಗ್ಬೋದು. ಆಮೇಲೆ ಈ ಒಂದು ಫೀಚರ್ನ ನಾವು ಜಾಸ್ತಿ ಯೂಸೇಜ್ ಮಾಡೋದ್ರಿಂದ ಆ್ಯಪ್ ಲ್ಯಾಗ್ ಆಗೋ ಚಾನ್ಸಸ್ ಇರುತ್ತೆ, ಅಂದ್ರೆ ಆಟೋಮೆಟಿಕ್ ಆಗಿ ಹ್ಯಾಂಗ್ ಆಗೋ ಚಾನ್ಸ್ ಇರುತ್ತೆ ಅಥವಾ ಅಂದ್ರೆ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಫೈನಲ್ ಆಗಿ ನನ್ನ ಒಪಿನಿಯನ್ ಅಂದ್ರೆ Instagram ಏನಂದ್ರೆ ಹೊಸ ಕ್ರಿಯೇಟಿವಿಟಿಯನ್ನ DMಗೂ ತಂದಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಚಾಟ್ ಬಾಕ್ಸ್ ಅಲ್ಲಿ ಅಂದ್ರೆ ಕ್ರಿಯೇಟಿವಿಟಿ ತಂದ್ರು, ಮುಂಚೆ ಎಲ್ಲ ಅಂದ್ರೆ ರೀಲ್ಸ್ ಅಲ್ಲಿ ತಂದಿದ್ರು ಅಥವಾ ಸ್ಟೋರೀಸ್ ಅಲ್ಲಿ ತಂದಿದ್ರು, ಈ ತರ ಎಲ್ಲ ಸುಮಾರು ಎಲ್ಲ ಅಂದ್ರೆ ಆಕ್ಟಿವಿಟೀಸ್ ಅನ್ನ ಅವ್ರು ತಗೊಂಡ್ಬಂದಿದ್ರು, ಕ್ರಿಯೇಟಿವಿಟಿ ಏನಿದೆ ಎಲ್ಲ ತಗೊಂಡ್ಬಂದಿದ್ರು. ಸದ್ಯಕ್ಕೆ ಏನಂದ್ರೆ ಅವರು ಹೊಸದಾಗಿ ಏನಂದ್ರೆ DM ಅಲ್ಲಿ ಕೂಡ ಅವರು ಈ ಒಂದು ಕ್ರಿಯೇಟಿವಿಟಿಯನ್ನ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಅಪ್ಡೇಟ್ ಏನಂದ್ರೆ ನಮಗೆ ವೆರಿ ಸಿಂಪಲ್ ಅನ್ಸುತ್ತೆ, ಯಾಕಂದ್ರೆ ನಾವು ಜಾಸ್ತಿ ಯೂಸ್ ಮಾಡಿಲ್ಲ ಅಂದ್ರೆ ನಮಗೆ ವೆರಿ ಸಿಂಪಲ್ ಇದೊಂದು ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೋದು. ಬಟ್ ರೆಗ್ಯುಲರ್ ಆಗಿ ಏನು ಯೂಸ್ ಮಾಡ್ತಾರಲ್ಲ, ಚಾಟ್ ಅಲ್ಲಿ ಚಾಟ್ ಮಾಡೋದು, ಅದು ಇದು ಮಾಡೋದು, ಅವ್ರ ಪ್ರೀತಿ ಪಾತ್ರ ಯಾರು ಇರ್ತಾರಲ್ಲ ಅವ್ರ ಕ್ಲೋಸ್ ಫ್ರೆಂಡ್ಸ್ಗೆ ಅಥವಾ ಕಪಲ್ಸ್ ಅಥವಾ ರೊಮ್ಯಾಂಟಿಕ್ ಏನಾದ್ರು ಗರ್ಲ್ ಫ್ರೆಂಡ್ಸ್ ಈ ಥರ ಎಲ್ಲ ಇರ್ತಾರಲ್ಲ ಅವರಿಗೆಲ್ಲ ಮಾಡೋರೆಲ್ಲ ಅಂದ್ರೆ ಕಾಲೇಜ್ ಹುಡುಗರೆಲ್ಲ ಏನಂದ್ರೆ ಇದರಲ್ಲಿ ಜಾಸ್ತಿ ಏನಂದ್ರೆ ಕ್ರಿಯೇಟಿವಿಟಿ ಮಾಡಬಹುದು. ಅಂಥವ್ರಿಗೆಲ್ಲ ಏನಂದ್ರೆ ಇದೊಂದು ಬಿಗ್ ಅಪ್ಡೇಟ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಆಬ್ವಿಯಸ್ಲಿ ಅವ್ರ ದಿನ ಅಂದ್ರೆ ಚಾಟ್ ಮಾಡ್ತಿರ್ತಾರೆ, ಇದನ್ನು ಮಾಡ್ತಿರ್ತಾರೆ. ಸೊ ಅವ್ರಿಗೆ ಏನಂದ್ರೆ ಈ ತರ ಒಂದು ಹೊಸದು ಕೊಟ್ಟಾಗ ಅಂದ್ರೆ ಹೊಸ ಬಿಗ್ ಅಪ್ಡೇಟ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಅದೇ ಹೆಂಗ್ ಬಿಗ್ ಅಪ್ಡೇಟ್ ಆಗುತ್ತೆ, ಇದೆಲ್ಲ ಸಿಂಪಲ್ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಸೊ ಡೈಲಿ ಅವ್ರು ಚಾಟ್ ಮಾಡ್ತಿರ್ತಾರಲ್ಲ, ಟೆಕ್ಸ್ಟ್ ಅದು ಇದು ಅಂತ ಚಾಟ್ ಮಾಡ್ತಿರ್ತಾರೆ. ಸೊ ಇದ್ರಲ್ಲಿ ಏನಂದ್ರೆ ಅವರು ಒಂದು ಡೂಡಲ್ ಮಾಡಿಬಿಟ್ಟು ಅವ್ರಿಗೆ ಏನಾದ್ರು ಹಾರ್ಟ್ ಸಿಂಬಲ್ ಅದು ಇದು ಕಳ್ಸೋದ್ರಿಂದ ಏನಂದ್ರೆ ಸೊ ಅವ್ರಿಗೆ ಏನಂದ್ರೆ ತುಂಬಾನೇ ಫೀಲ್ ಆಗುತ್ತೆ. ಆ ಫೀಲಿಂದ ಏನಂದ್ರೆ ಅವ್ರಿಗೆ ಒಂದು ಅಟ್ಮಾಸ್ಫಿಯರ್ ಚೇಂಜ್ ಆಗೋ ತರ ಫೀಲ್ ಆಗುತ್ತೆ ಇದನ್ನ. ಸೊ ಎಂಟೈರ್ಲಿ ಎಲ್ರಿಗೂ ಏನಂದ್ರೆ ಇದೊಂದು ಅಟ್ಮಾಸ್ಫಿಯರ್ ಕಂಪ್ಲೀಟ್ಲಿ ಚೇಂಜ್ ಮಾಡುತ್ತೆ ಅಂತ ಅನ್ಸುತ್ತೆ. ಅಟ್ಮಾಸ್ಫಿಯರ್ ಅಂದ್ರೆ ಎಲ್ಲ ಅಟ್ಮಾಸ್ಫಿಯರ್ ಅಲ್ಲ. ಸೊ ಚಾರ್ಟ್ ಅಲ್ಲಿ ಏನು ಅಟ್ಮಾಸ್ಫಿಯರ್ ಇದೆಲ್ಲ, ಸೊ ನಾವು ಡೈಲಿ ರೆಗ್ಯುಲರ್ ಆಗಿ ಬೋರಿಂಗ್ ಎಲ್ಲ ನಾವು ಚಾಟ್ ಮಾಡೋ ಅದು ಮಾಡೋ ಇದೆಲ್ಲ ಆಗಿರುತ್ತಲ್ಲ. ಸೊ ಅವ್ರಿಗೆ ಏನಂದ್ರೆ ಇದೊಂದು ಹೊಸ ಎನ್ವಿರಾನ್ಮೆಂಟ್, ಹೊಸ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರೋ ತರ ಫೀಲ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಅಂದ್ರೆ ಈ ಒಂದು ಸ್ಮಾಲ್ ಅಪ್ಡೇಟ್ ಕೊಡೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಫೀಚರ್ ಯೂಸ್ ಮಾಡಿದಿರಾ, ಸೊ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನೀವು ಫಸ್ಟ್ ಇಮೇಜ್ ಅನ್ನ ಯಾವ ತರ ನೀವು ಕಳಿಸಿದ್ರಿ, ಸ್ಟಿಕ್ಕರ್ ಅನ್ನ ಯಾವ ತರ ಕಳಿಸಿದ್ರಿ. ಸೊ ಇನ್ನು ಈ ಫೀಚರ್ ಅನ್ನ ಯಾರೆಲ್ಲ ಯೂಸ್ ಮಾಡಿಲ್ಲ, ನೀವು ಯೂಸ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಯಾವ ಸಿಂಬಲ್ ಅನ್ನ ತೆಗಿತೀರಾ, ಹಾರ್ಟ್ ಸಿಂಬಲ್ ಅನ್ನ ತೆಗಿತೀರಾ ಪೆನ್ ಇಂದ, ಅಥವಾ ಸ್ಮೈಲಿನ ಅಥವಾ ಆಂಗ್ರಿನ, ಯಾವ ತರ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಇದೇ ತರ ಅಂದ್ರೆ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ YouTube ಆಗಿರ್ಬೋದು ಅಥವಾ ಫೇಸ್ಬುಕ್ ಆಗಿರ್ಬೋದು, Instagram ಹೊಸ ಹೊಸ ಅಪ್ಡೇಟ್ ಏನಿರುತ್ತಲ್ಲ ಅದನ್ನೆಲ್ಲ ನಾನು ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಎಲ್ಲ ಅಪ್ಡೇಟ್ಸು ನಿಮಗೆ ಮೊದಲೇ ಬರುತ್ತೆ. ಹಾಗೆ ಬೆಲ್ ಐಕನನ್ನು Click ಮಾಡೋದನ್ನು ಮರಿಬೇಡಿ. ಸೊ ಇದೇ ಥರ ಅಂದರೆ YouTube ಮತ್ತು Instagram ಮತ್ತು ಫೇಸ್ಬುಕ್ ಬಗ್ಗೆ ಅಂದರೆ ಹೊಸ ಹೊಸ ಅಪ್ಡೇಟನ್ನು ನಾನು ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. So stay tuned, see you in the next video. Bye bye.